ಪಾಗಲ್ ಪ್ರೇಮಿಯ ಕ್ರೌರ್ಯಕ್ಕೆ Yamini ಎನ್ನುವ ಹೆಣ್ಣು ಮಗಳು ಬಲಿಯಾಗಿದ್ದಾಳೆ. 6 ದಿನಗಳ ಹಿಂದೆಯಷ್ಟೇ ಸ್ನೇಹಿತರ ಜೊತೆಗೆ ಕುಣಿದು ಕುಪ್ಪಳಿಸಿದ್ಲು Yamini. ಆದ್ರೆ ನಿನ್ನೆ ರೋಡ್ ಹೆಣ ಆಗ್ಬಿಟ್ಟಿದ್ದಾಳೆ ಪಾಪ. ಗ್ಯಾರಂಟಿ ನ್ಯೂಸ್ಗೆ ಯಾಮಿನಿಯ ಡಾನ್ಸ್ ವಿಡಿಯೋ ಲಭ್ಯ ಆಗಿದೆ. ಯಾರೋ ಒಬ್ಬ ಕಾಮುಕ ಅಥವಾ ಪಾಗಲ್ ಪ್ರೇಮಿ ಬರ್ತಾನೆ, ಪ್ರೀತಿಸು ಅಂತ ಕ್ವಾಟ್ಲೆ ಮಾಡ್ತಾನೆ, ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ಹೆಣ ಬೀಳಿಸಿದಾನೆ ಅವನು. ಆಕೆ ಮೊನ್ನೆ ಫ್ರೆಂಡ್ಸ್ ಜೊತೆಗೆ ಸೇರ್ಕೊಂಡು ಕುಣಿದಾಡಿದಂತಹ ವಿಡಿಯೋ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ. ವಾರ್ಷಿಕೋತ್ಸವದಲ್ಲಿ ಯಾಮಿನಿಯ ಭರ್ಜರಿ ಡಾನ್ಸ್. ಅಕ್ಟೋಬರ್ 10ನೇ ತಾರೀಕು ನಡೆದಿದ್ದಂತಹ ಕಾರ್ಯಕ್ರಮ. ತನ್ನ ಸ್ನೇಹಿತರ ಜೊತೆಗೆ ವೇದಿಕೆ ಮೇಲೆ ಹೆಜ್ಜೆ ಹಾಕಿದ್ಲು Yamini. ಯಾಮಿನಿಯನ್ನ ನೆನೆದು ಸಹಪಾಠಿಗಳು ಭಾವುಕರಾಗ್ತಾ ಇದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನೋಡ್ತಾ ಹೋಗೋಣ. ಪಾಗಲ್ ಪ್ರೇಮಿಯ ಕ್ರೌರ್ಯಕ್ಕೆ ಇದೀಗ ಮನೆಯವರು, ಸ್ನೇಹಿತರೆಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಎಸ್, ಇಂತಹ ದೃಶ್ಯಗಳನ್ನ, ವಿಡಿಯೋಗಳನ್ನ ಅವ್ರ ತಂದೆ ತಾಯಿ ನೋಡ್ಬಿಟ್ರೆ ಹಣೆ ಚಚ್ಕೊಳ್ತಾರೆ, ಇನ್ನೂ ಕೂಡ ಹಣೆ ಚಚ್ಕೊಂಡು ಅಳ್ತಾರೆ. ಮುದ್ದಾಗಿ ಬೆಳೆಸಿದಂತಹ ಹೆಣ್ಮಗಳು ಎದೆ ಹತ್ರಕ್ಕೆ ಬಂದಿದ್ಲು, ಇನ್ನೇನು ಮದುವೆ ಮಾಡ್ಕೊಡ್ತೀವಿ ಅವಳನ್ನ, ಕನ್ಯಾದಾನ ಮಾಡ್ತೀವಿ, ನಮ್ಮೇಲಿರುವಂತಹ ಜವಾಬ್ದಾರಿಯನ್ನ ನಾವು ಕಳ್ಕೊಳ್ತೀವಿ, ಖುಷಿ ಪಡ್ತೀವಿ ಅವಳ ಮಗಳು ಮದುವೆಯನ್ನ ನೋಡಿ, ಹಿಂಗೆ ನೂರಾರು ಆಸೆ ಕಟ್ಟಿರ್ತಾರೆ ಹೆಣ್ಮಕ್ಳ ಬಗ್ಗೆ. ಇವನ್ ಯಾರೋ ಪಾಗಲ್ ಪ್ರೇಮಿ ತಲೆ ಕೆಟ್ಟವನ್ ಬರ್ತಾನೆ, ನೀನ್ ಪ್ರೀತಿ ಮಾಡಲ್ವಾ ಅಂತ ಕೇಳ್ತಾನೆ, ಕಣ್ಣಿಗೆ ಖಾರದ ಪುಡಿ ಎರಚಿ ಚಾಕುವಿನಿಂದ ಕತ್ತನ್ನ ಸೀಳ್ತಾನೆ ಅಂದ್ರೆ ಎಲ್ಲಿದ್ದೀವಿ ನಾವು? ನಮ್ಮ ಕಾನೂನಿನ ಭಯ ಇವ್ರುಗಳಿಗೆ ಯಾಕಿಲ್ಲ ಅಂತ. ನಮ್ಮ ಕಾನೂನು ನಿಜಕ್ಕೂ ಹೇಳ್ತೀನಿ, ಇಂಥ ವಿಚಾರಗಳಲ್ಲಿ ವಿಪರೀತ ದೊಡ್ಡ ಮಟ್ಟದಲ್ಲೇ ಬದಲಾವಣೆ ಆಗ್ಬೇಕಾಗಿದೆ. ಯಾರೋ ಒಬ್ಬನ್ನೋ ಇಬ್ಬರನ್ನೋ ಒಂದು ಸೀರಿಯಸ್ ಆಕ್ಷನ್ ತಗೊಂಡ್ರೆ ಒಂದಿಬ್ರು ಮೇಲೆ, ಉಳ್ದಂಥವ್ರು ಇಂಥ ಕೆಲ್ಸಕ್ಕೆ ಕೈ ಹಾಕೋದನ್ನ ಹೋಗಲ್ಲ, ಮುಂದಕ್ಕೆ ಹೋಗಲ್ಲ ಅವರು. ಈ ವಾರದಲ್ಲಿ ಎಷ್ಟು ಕೇಸ್ಗಳು ನೋಡಿದ್ದು, ಡಾಕ್ಟರ್ ಕೃತಿಕಾ ರೆಡ್ಡಿ ಅಂತೆ ಅವ್ರ ಗಂಡ ಸಾಯಿಸಿದ್ದು. ಈಗ ನೋಡಿದ್ರೆ ಈ ಹೆಣ್ಮಗಳು ಪಾಪ ರೈಲ್ವೆ ಟ್ರ್ಯಾಕ್ ಮೇಲೆ ಮೈಯೆಲ್ಲ ರಕ್ತ, ವಿಲವಿಲ ಅಂತ ಒದ್ದಾಡಿ ಎಕ್ಸಾಮ್ ಬರ್ದು ಬಂದಿದ್ಲು. ಇನ್ನೇನ್ ಮನೆಗೆ ಹೋಗಿ ಊಟ ಮಾಡ್ಬೇಕು ನಾನು ಅಮ್ಮನ ಜೊತೆ ಕುತ್ಕೊಂಡು, ಅಷ್ಟೊತ್ತಿಗೆ ಹೆಣ ಹೋಗ್ತಾಳೆ.